ಆತ್ಮೀಯ ಪಾಲಕರೇ, ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಅಂದರೆ R M S ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು. ಈ ಪ್ರವೇಶ ಪರೀಕ್ಷೆಯ ಹಾಲ್ ಟಿಕೆಟ್ ಅಂದರೆ ಪ್ರವೇಶ ಪತ್ರ ಬಿಡುಗಡೆಯಾಗಿದೆ. ಇದನ್ನು ನಿಮ್ಮ ಮೊಬೈಲಿನಲ್ಲೇ ಡೌನ್ಲೋಡ್ ಮಾಡಿಕೊಳ್ಳುವ ಸರಳ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಆದ್ದರಿಂದ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿರಿ. ಇದು Vikas Navodaya Sainik ಕ್ಲಾಸಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಾಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯ ಪಾಲಕರೇ, ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ನಾವು ವಾಟ್ಸಾಪ್ ಗುಂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈಗ ಈ ಪ್ರವೇಶ ಪರೀಕ್ಷೆ ಐದನೆಯ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ನಡೆಸಲಾಗುತ್ತದೆ. ಈ ಪ್ರವೇಶ ಪರೀಕ್ಷೆಯು ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಆರನೇ ತರಗತಿ ಪ್ರವೇಶಕ್ಕಾಗಿ ನಡೆಸಲಾಗುತ್ತದೆ. ಇದರ ಪರೀಕ್ಷಾ ದಿನಾಂಕ ಯಾವಾಗ ಎಂದರೆ ಏಳನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ರವಿವಾರದಂದು ನಡೆಯಲಾಗುತ್ತದೆ. ಬೆಳಗ್ಗೆ ಹನ್ನೊಂದರಿಂದ ಪ್ರವೇಶ ಪರೀಕ್ಷೆ ಪ್ರಾರಂಭವಾಗುತ್ತದೆ. ಈ ಪ್ರವೇಶ ಪರೀಕ್ಷೆಯ ಪ್ರವೇಶ ಪತ್ರ ಅಂದರೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳುವ ಸರಳ ವಿಧಾನ ನಿಮ್ಮ ಮೊಬೈಲಿನಲ್ಲಿ ಹಂತ ಹಂತವಾಗಿ ತಿಳಿಸಲಿದ್ದೇನೆ. ಅದರ ಮುಂಚೆ ನಾವು ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು ಇದಕ್ಕೆ ವಿಶೇಷ ವಸತಿ ಸಹಿತ ಕಾರ್ಯಾಗಾರವನ್ನು ತಂದಿದ್ದೇವೆ. ಈ ಶಾಲೆಯು ಭಾರತದ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಶಾಲೆಯಾಗಿದೆ. ಇದು ಐದು ಮತ್ತು ಏಳನೆಯ ತರಗತಿಯಲ್ಲಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಹದಿನೈದು ದಿನಗಳ ವಸತಿ ಸಹಿತ ಕಾರ್ಯಾಗಾರ, ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್ಸನ್ನು ತಂದಿದ್ದೇವೆ. ಇದು ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸಸ್ಸಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆನ್ಲೈನ್ ಕ್ಲಾಸಸ್ ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತಾರರಿಂದ ಪ್ರಾರಂಭವಾಗಲಿದ್ದು, ಅದಕ್ಕಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಆತ್ಮೀಯ ಪಾಲಕರೇ, ನಿಮ್ಮ ಮೊಬೈಲಿನಲ್ಲಿರುವ ಗೂಗಲ್ ಕ್ರೋಮ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ಓಪನ್ ಮಾಡಿಕೊಳ್ಳಿ. ಅಲ್ಲಿ ಟೈಪ್ ಮಾಡಿ home N I E L I T ಎಂದು ಟೈಪ್ ಮಾಡಿದ ನಂತರ ಓಕೆ ಎಂದು ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಒಂದನೇ ಲಿಂಕ್ ಕಾಣುತ್ತದೆ, home N I E L I T ಎಂದು. ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಒಂದನೇ ಲಿಂಕ್ ಕಾಣಿಸುತ್ತದೆ, download admit card for R M S C E T written examination for class sixth and class ninth to be held on seven twelve two thousand twenty five. ಇದನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಇದರ ಮೇಲೆ ಕ್ಲಿಕ್ಕಿಸಿ. ಇಲ್ಲಿ ಮೊದಲು ನಿಮ್ಮ ಮಗುವಿನ ರಿಜಿಸ್ಟ್ರೇಷನ್ ನಂಬರ್ ಅಥವಾ ಅಪ್ಲಿಕೇಶನ್ ನಂಬರನ್ನು ನಮೂದಿಸಬೇಕಾಗುತ್ತದೆ.
ನಮೂದಿಸಿದ ನಂತರ ನಿಮ್ಮ ಮಗುವಿನ ಡೇಟ್ ಆಫ್ ಬರ್ತನ್ನು ನಮೂದಿಸಬೇಕಾಗುತ್ತದೆ. ನಂತರ ಇಲ್ಲಿ ಕೊಟ್ಟಿರುವ ಕ್ಯಾಪ್ಚಾವನ್ನು ನಮೂದಿಸಬೇಕಾಗುತ್ತದೆ. ಇದನ್ನು ನಮೂದಿಸಿದ ನಂತರ ನೀವು ಮುಂದೆ ಡೌನ್ಲೋಡ್ ಅಡ್ಮಿಟ್ ಕಾರ್ಡ್ ಎಂದು ಕಾಣಿಸುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಮಗುವಿನ ಅಡ್ಮಿಟ್ ಕಾರ್ಡ್ ಸುಲಭವಾಗಿ ಡೌನ್ಲೋಡ್ ಆಗುತ್ತದೆ. ಇದು ಸರಳ ವಿಧಾನವಾಗಿದ್ದು ನಿಮ್ಮ ಮೊಬೈಲಿನಲ್ಲೇ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇಲ್ಲವಾದರೆ ನಾನು ನಮ್ಮ ಕಮೆಂಟ್ ಬಾಕ್ಸ್ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಇದರ ಈ ವೆಬ್ಸೈಟಿನ ಲಿಂಕನ್ನು ನೀಡಿರುತ್ತೇನೆ. ಅಲ್ಲಿಯೂ ಹೋಗಿ ನೀವು ಡೈರೆಕ್ಟಾಗಿ ನಿಮ್ಮ ಮಗುವಿನ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಆತ್ಮೀಯ ಪಾಲಕರೇ, ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಯ ಹದಿನೈದು ದಿನಗಳ ವಸತಿ ಸಹಿತ ಕಾರ್ಯಾಗಾರ, ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್, ಅದು ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸಿನಲ್ಲಿ. ಕೂಡಲೇ ರಿಜಿಸ್ಟ್ರೇಷನಿಗಾಗಿ ಕಾಲ್ ಮಾಡಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.